ಒಮ್ಮೆ ಇವತ್ತ ಒಂದ್ ರಾಗಿದ್ ಬರ್ಫಿ ಮಾಡ, ರಾಗಿ ಬರ್ಫಿ ಮಾಡ ಅಂತ ಕೂತಾಳು. ಏನ್ ಮಾಡ್ತೇರಿ, ಇಷ್ಟು ಕಾಡ್ಸತಾಳಲ್ಲ ಈ ಬಿಸ್ಲಾಗ. ನನ್ಗಂತೂ ಭಯಂಕರ ಬಿಸ್ಲೊಳಗ ಇದನ್ನ ತ್ರಾಸ್ ತ್ರಾಸ್ ಅಂದ್ರ ತ್ರಾಸ, ಏನ್ ಮಾಡೋದ ಗೊತ್ತಾಗ್ವತ್ತು. ಮತ್ತ ತಂಪ ರಾಗಿ ಬರ್ಫಿ ಮಾಡು ಅಂತ ಅಂತ ಹೇಳಿ ಮಾವಗ ತೆಂಗಿನಕಾಯಿ ತೊಗೊಂಬರಕ್ ಹೇಳೇನಿ. ರಾಗಿ ಬರ್ಫಿ ಬೇಕಾಗ್ಯಾವ ಆಕಿಗೆ. ಮತ್ತ ಎಲ್ಲಾರು ನಾವು ತಿನ್ನೋಣ ಅಂತ ಹೇಳಿ ಇಲ್ಲಿ ಬೆಲ್ಲ ಮತ್ತಿದ ರಾಗಿ ನೆನೆಸಿಟ್ಟೇನಿ ಮಗಳ ಸಲುವಾಗಿ. ಏನ್ ಮಾಡ್ತೇರಿ, ಒಂದೊಂದ್ ನಂದ ಇಲ್ಲಿ ಕೆಲ್ಸಗಳು ಒಂದಾದ್ಮೇಲೆ ಒಂದ್ ನನ್ನ ಕೆಲ್ಸಗಳು ಕೆಲ್ಸಗಳ ಒಳಗ ಎಷ್ಟಂತ ಹಂಗ ಮಾಡೋದು ಹೇಳ್ರಿ. ಏನ್ ಹೇಳಿನೂ ಏನು ಬಂದಿಲ್ಲ, ಏನಿಲ್ಲ, ಹಂಗ ಮಾಡ್ಕೋತ ಇರೋದ ಇರೋ ಮಟ ಅದ ಕೆಲ್ಸದ ಇದನ್ನ ಐತ್ ನಂದ ಹಂಗ. ಅದ್ರ ಭಾಳ ಕೆಲ್ಸ ಐತವ ಇದು ರಾಗಿ ಬರ್ಫಿದ. ಮತ್ತ ಯಾವ್ದ ಏನ್ ತಂದ್ರುನು ಸ್ವೀಟ್ ಯಾವ್ದು ಬೇಡ, ಅಂಗಡ್ಯಾಗ ತಗೊಂಬರೋದ ಬೇಡ, ಅದ್ ತಿನ್ನೋದಿಲ್ಲ, ಸಕ್ರಿ ತಿನ್ನೋದಿಲ್ಲ, ಮತ್ತ ಐಸ್ ಕ್ರೀಮ್ ತರೋನು ಐಸ್ ಕ್ರೀಮ್ ತಿನ್ನೋದಿಲ್ಲ. ಮತ್ ಏನ್ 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 ತಿನ್ನೋದು ಹೇಳ್ರಿ, ಏನ್ ತಿಂತಾಳ ನನಗ ಅಜೀವಾಗ್ಬಿಟ್ಟೈತಿ. ಆಕಿ ಏನ್ ಊಟ ಮಾಡ್ಕೊಡ್ಲಿ, ಆಕಿಗೆ ಏನ್ ಏನ್ ಮಾಡೋದ ಅದ ತಿಳಿವತ್ ನಂಗ. ಏನಾದ್ರು ಸ್ವೀಟ್ ಹೋಳ್ಗಿ ಮಾಡೋದ, ಹೋಳ್ಗಿ ಮಾಡೋದ್ ಮಾಡ ಮಾಡ ಹೋಳ್ಗಿ ಮಾಡಿದ್ರಂತೂ ಆ ದಿನ ಅಂತೂ ಅಳೋದ ಗೊತ್ತ. ಹೋಳ್ಗಿ ಮಾಡಿದ್ದಿನ ಅಂತೂ ಹೋಳ್ಗಿ ಯಾಕೆ ಮಾಡಿದಿ, ಹೋಳ್ಗಿ ಯಾಕೆ ಮಾಡಿದಿ, ಅದಕ್ಕ ರಾಗಿ ಬರ್ಫಿ ಮಾಡಕ್ ಹೇಳ್ಯಾಳು. ಈಗ ಮತ್ತೆ ಏನೇನ್ ಅಂತಾಳು ಏನೇನ ನೋಡೋನಿ ಈಗ ಮಾಡುವ. ಈಗ ಎಲ್ಲಾ ಬ್ಯಾರೇನ ಆಗೈತಿ, ಮೊದ್ಲಿನ ತರ ಇಲ್ಲ ಈಗ. ಮೊದಲ ಬಾಳ ಬ್ಯಾರೆ ಬ್ಯಾರೇನ ಐತಿ ಮೊದ್ಲಿಂದೆಲ್ಲ ಜಮಾನ. ಈಗೆಲ್ಲ ಕೇಳೋದು ಭಾಳ ಪರಿಸ್ಥಿತಿ ಕಠಿಣ ಐತಿ ಈಗ ಎಲ್ಲಾರ್ದು ಮಾತುಗಳು. ಈಗ ಅವ್ರು ಹೆಂಗ ಹೇಳ್ತಾರಲ್ಲ ಹಂಗ ಈಗ. ಏನ್ ಮಾಡ್ತೇರಿ, ಸಕ್ರಿ ತಿನ್ಬೇಡ, ಅನ್ನ ತಿನ್ಬೇಡ, ಮತ್ತ ಜಾಸ್ತಿ ಬೇಕ್ರಿ ತಿನ್ಬೇಡ, ಇಂಥವ ಎಲ್ಲ. ಈ ಮಾವ ಒಂದ್ ಎರಡ್ ತೆಂಗಿನಕಾಯಿ ತಗೊಂಬಂದ ಚಲೋ ಮಾಡ್ಯಾನ. ಹೇಳಿನಿ ಮಾವಗ, ತೆಂಗಿನ ಏನೋ ಕೆಲ್ಸ ಐತಂತ ಹೋಗ್ಯಾನ ಹೊರಗ. ಮತ್ತ ಈಗ ನನ್ನ ಮಗಳಗ ಮಾಡ್ಕೊಡ್ತೇನಿ ತಿನ್ನಾಕ, ಪಾಪ ಕೇಳತೈತಿ. ಮತ್ತ ಅಕ್ಕಿದಾದ್ರೂ ಎದಕ್ ಮನಸ್ ನೋಸೋದ, ಏನಾದ್ರು ಒಂದ್ ಪಾಪ ಮಾಡ. ಈಗ ಕೇಳಿದಾದ್ಮೇಲೆ ಮಾವ ನಿನ್ನಿ ನುಗ್ಗಿಕಾಯಿ ಸಾರ್ ಕೇಳ್ದ, ಅವ್ ಮಾವ ನುಗ್ಗಿಕಾಯಿ ಸಾರ್ ತಿನ್ಸಿದ್ನಿ ಮಾಡಿ. ಈಗ ಮಗಳ ರಾಗಿ ಬರ್ಫಿ ಕೇಳತಾಳು, ಈಗ ಮಗಳಗ ರಾಗಿ ಬರ್ಫಿ ಮಾಡೋದ. ಎಲ್ಲ ತಾಯಿದ ಕೆಲ್ಸಗಳು ಇಂಥವ್ ಇರ್ತಾವ, ಏನ್ ಮಾಡ್ತೇರಿ, ಎಲ್ಲ ಮಾಡಾಕ್ ಬೇಕ, ಏನ್ ಮಾಡಾಕ್ ಬರುದಿಲ್ಲ. ಇದ ನೆನ್ಸಿಟ್ಟಿದ್ನಂದ್ರ ಚಲೋ ಆತಿದ. ಬೆಳಿಗ್ಗೆ ಬೆಳಿಗ್ಗೆ ರಾಗಿದೆಲ್ಲ ಬರ್ಫಿ ಮಾಡಾಕ ಬೆಳಿಗ್ಗೆ ಇದ ನೆನ್ಸಿಟ್ಟಿದ್ನಾಕಿ ಬೇಕಾಗಿತ್ತ ಹಠ ಅಂದ್ರ ಹಠ, ಬೇಕಂದ್ರ ಬೇಕಂತ ಮಾಡ್ತಾಳ. ನನಗ್ ಬೇಕ ಇದ ಅಂತ ಹೇಳಿ ಹಠ ಮಾಡ್ಕೊಂಡ್ ಕೊಡ್ತಾಳ.
ಮಾವ ಇಂಥ ಟೈಮ್ದಾಗ ಹೊರಗೆ ಹೋಗ್ತಾನ, ಅದಕ್ಕ ನಾ ಇಷ್ಟು ಮಾತಾಡೋದಾಗೈತಿ ನಿಮ್ ಜೊತೆ. ಮಾವಿದ್ದ ನಕ್ಕೋತ್ ಮಾಡ್ಕೋತ ಚೇಷ್ಟಾ ಮಾಡ್ಕೋತ ನನಗ ಹಾಡ ಅನ್ಕೋತ ನನಗ ಜೀವ ಗಮಸ್ತಾನು. ಮತ್ತ ಮಾವಂದು ಕೆಲಸ ಇರ್ತಾವ ಹೊರಗಡೆ, ಮತ್ತೆ ಏನ್ ಮಾಡೋದು, ನನ್ ಮುಂದೆ ಕಣ್ ಮುಂದೆ ಏನ್ ಕೊಡ್ರೋದ, ಅವಂದು ಕೆಲಸ ಇರ್ತಾವ, ಮಾಡ್ಬೇಕಾಗ್ತೈತಲ್ಲ. ಏನ್ ಮಾಡೋದು, ಮಾವ ಮನ್ಯಾಗಿದ್ದ ಒಂದ್ ಹತ್ತ ಆನಿ ಶಕ್ತಿ ನನಗೆ ಬರ್ತದ. ನಕ್ಕೋತ್ ಮಾಡ್ಕೋತ್ ಮಾಡ್ತಾನ. ಏನ್ ಕೆಲಸ ಮಾಡಿದ್ರು ನಾನ್ ಕೆಲ್ಸಗಳನ್ನ ಮಾಡಿದಾಗ ಅನ್ಸೋದಿಲ್ಲ. ಇದ್ರದ ರಾಗಿದ ಭಾಳ ಪೌಷ್ಟಿಕ ಆಹಾರ ಇರ್ತೈತೆ. ಆ ಸಣ್ಣಾಗಿದ್ದಾಗಿಂದ ಏನ್ ರೂಢಿ ಮಾಡ್ಯಾನ್ಲಾಕಿ ನಾ ನನ್ ಮಗಳಿಗೆ ಆ ರಾಗಿ ಬರ್ಫಿ ಮ್ಯಾಗ ಅಷ್ಟು ಜೀವಾನ ಹಾಕಿದ ಮಾಡ್ಕೋತಿ. ನಾ ಹೇಳ್ತೇನೆ ಎಷ್ಟು ದಿನ ಬರ್ಫಿ ಮಾಡಂತ ಮಾಡವಲ್ಲಿ. ಇದು ರಾಗಿದ ಇದೇನ್ ಮಾಡ್ತೇನೆ ಈಗ, ಇದ್ರ ಹಾಲು ತೆಗೆದಿರ್ತೇನೆ. ಮೊದಲ ತೆಂಗಿನಕಾಯಿ ಹೊಡ್ಕೋತೇನೆ. ತೆಂಗಿನಕಾಯಿ ಮಾವು ಸುಲಿದಿಟ್ಟಿದ್ದಾನೆ ನೋಡ್ರಿ ಇದು. ನಂಗ ಟೈಮ್ ಇರುದಿಲ್ಲ, ಗಡ್ಬಡಿ ಗಡ್ಬಡಿ ಒಳಗ ಕೆಲಸ ಮಾಡ್ಕೋತಿರ್ತಾಳ ಯಾವಾಗೂ ಅಂತ ಹೇಳಿ ಮಾವ ಏನ್ ಮಾಡ್ಯಾನು ತೆಂಗಿನಕಾಯಿ ಸುಲಿದ ರೆಡಿ ಮಾಡಿ ಎಲ್ಲ ಇಟ್ಟಾನಂದ್ರ ಚಲೋ ಆಗೈತಿ ನಂಗೆ ಟೈಮ್ದಾಗ. ಎಳ್ನೀರ್ ಅಂದ್ರೆ ಭಾಳ ಇಷ್ಟ ಆಕಿ. ಎಳ್ನೀರ್ ಮೇಲೆ ಭಾಳ ಅಂದ್ರೆ ಭಾಳ ಜೀವ. ಏನ್ ತಗೊಂಬರ್ಲಿವಾ ಮಗಳ ಅಂತ ಕೇಳಿದ್ರ ನಂಗೆ ಎಳ್ನೀರು ತಗೊಂಬಾವ ಅಂತಾಳ ಯಾವಾಗ್ಲೂ. ಅದಕ್ಕ ನಾ ಮಾವ ಹೇಳ್ತೇನಿ, ಪಾಪ ಎಳ್ನೀರ್ ಕುಡಿತೈತದ ತಗೊಂಬಾಪ ಮಾವ ಅಂತಂದು ಹೇಳಿದೆ. ನೋಡ್ಕೊಂಡ್ ಬಂದಿ ಬಂದಂತ ಎಲ್ಲಿ ಸಿಗ್ಲಿಲ್ಲ ಅಂತ. ಎಲ್ಲ ಬೇಸಿಗೆ ಕಾಲ ಬಹಳ ಭಾಳ ಬಿಸಿಲ ಎಲ್ಲ ತಗೊಂಡ್ ಹೋಗ್ಯಾರಂತ. ಭಾಳ ಐತಿ ಎಳ್ನೀರ್, ಅರ್ಧ ಅರ್ಧ ಗ್ಲಾಸ್ ಬತ್ವ ಎಳ್ನೀರ, ಅರ್ಧ ಗ್ಲಾಸ್ ಬಂದೈತಿ ಮಗಳಿಗೆ. ಸಣ್ಣಾಗಿದ್ದಾಗಿಂದ ನಾ ಎಳ್ನೀರ್ ತೆಂಗಿನಕಾಯಿ ಹೊಡೆದ್ನಿ, ನಾಟಿಗೆ ಕೊಡ್ತೇನೆ, ಬರ್ಫಿ ಮಾಡ್ತೇನೆ. ಮಗಳ ಮಗಳ ಬಾರವ್ವ,
ಮಾಮ್ ಕರೀರಿ.
ಬಾಬಾ ಏನ್ ಮಾಡತ್ತಿ?
ಅಭ್ಯಾಸ ಮಾಡಾಕ ಮಾಮ್, ಏನ್ರ ಇಂಪಾರ್ಟೆಂಟ್ ಇತ್ತಂದ್ರ ಅಷ್ಟ ಹೇಳ ನಂಗ.
ಬಾರವ್ವ, ಒಂದ್ ನಿಮ್ ಒಂದ್ ಒಂದ್ ನಿಮಿಷ ಬಾ, ಇರ್ತೈತ್ ಬಾ. ಹಂಗ ಅಭ್ಯಾಸ ಎಷ್ಟ್ ಅಭ್ಯಾಸ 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 ಮಾಡತ್ತಿದಿ, ಬಾರವ್ವ.
ಏನ್ ಇಂಪಾರ್ಟೆಂಟ್ ಕೆಲ್ಸ ಐತಿ?
ಐತಿ ಬಾರವ್ವ, ನಿಂಗ್ ಬಾಳ ಇಷ್ಟ ಆಗೋದೈತಿ ಬಾ.
ಮಾಮ್ ಎಲ್ಲದಿ?
ನಾ ಇಲ್ಲಿ ಅಡ್ಗಿ ಮನ್ಯಾಗ ಅದೇನಿ, ಮತ್ತೆ ಎಲ್ಲಿ ಇರ್ತೇನಿ? ಅಡ್ಗಿ ಮನ್ಯಾಗ ನನ್ ಕೆಲ್ಸ.
ಏನ್ ಮಾಡಾತಿ ಈಗ?
ಏನ್ ಮಾಡತೇನಿ? ನಿಂಗ್ ಇಷ್ಟ ಆಗಿದ್ದ ನೀ ಅನ್ನತಿದ್ಲೆ ಬರೀ ಬರೀ ನಂಗ ರಾಗಿ ಬರ್ಫಿ ಮಾಡ್, ರಾಗಿ ಬರ್ಫಿ ಮಾಡ್. ಈ ರಾಗಿದ ಹಾಲ್ ತೆಗ್ದಿಟ್ಟೇನಿ, ಕೊಬ್ಬರಿ ಹೊಡ್ಕೊಂಡೇನಿ, ಬೆಲ್ಲ ತೆಗ್ದಿಟ್ಟೇನಿ.
ರಾಗಿ ಬರ್ಫಿ ಮಾಡಾಕತ್ತೆ ಈಗ?
ಮತ್ ಬೇಕಲ್ಲ, ಎಷ್ಟ್ ದಿನ ಆತ್ ಮತ್ ಹೋಳ್ಗಿ ಮಾಡಿ ಮೊನ್ನೆ ಹೋಳಿಗೆ ಹಿಂಗ್ ಮಾಡ್ತೀನಿ ನೋಡಿ.
ಛೀ ಛೀ.
ಇನ್ನು ನಿಂಗ್ ಏನಿದೆ
ಎಳ್ನೀರ
ಹ್ಮ್ ತಿಂದ ಕೊಬ್ಬರಿ ಒಂದು ತಿಂದ ನೋಡು.
ಲಾಸ್ಟ್ ಟೈಮ್ ಮಾಡಾಕತ್ ನೋಡಿ.
ಮತ್ತೆ ಏನ್ ಮಾಡ್ತಿ? ನಂದು ಇರೋದ ಮಗಳ, ನಂದು ಎಷ್ಟ ಮಾವ್ ಈ ಕೆಲಸ ಮಾಡಿ ಮಾವು ನಿನ್ ನುಗ್ಗಿಕಾಯಿ ಸಾರು ಮಾಡ ಅಂದ. ಮಾವು ನುಗ್ಗಿಕಾಯಿ ಸಾರು ಮಾಡ್ತೀನಿ ಚೀದ್ನಿ. ಮತ್ತೆ ನೀ ಎಷ್ಟು
Mom, one minute.
ಮತ್ತೇನೀಗ ಒಂದ್ ಮಿನಿಟ ಗಪ್ಪವ ಮುಗಿಸ್ತೇನೆ ಪಟ್ ಪಟ.
Mom, just stop this.
ಯಾಕೆ ಹೋದ್ರಾತಿ? ಏನೈತಿ ಏನು
Mom, you are irritating me.
ಏನು ಹಿಂಗ್ಯಾಕ? ಆ
ಬ್ಯಾಡ್, ನಂಗೆ ಎಳ್ನೀರು ಬೇಡ, ಏನು ಬೇಡ.
ಯಾಕ
What is this?
ಇದು ಬೆಲ್ಲ? ನೀ ಬೆಲ್ಲಾನು ತಿಳಿದ್ ಬಿಟ್ಟಿಯ. ನಮಸ್ತೆ.
ಮಾಮ್, ಬೆಲ್ಲ ಮತ್ತು ಶುಗರ್ ಒಳಗ ಏನು ಡಿಫ್ರೆನ್ಸ್ ಇರೋದಿಲ್ಲ, ಎರಡು ಸೇಮ್ ಅವ.
ಖರೆ ಬೆಲ್ಲ ನಮ್ ಕಡೆ ಬೆಲ್ಲ ಹಾಕಿ ಹೋಳ್ಗಿ ಮಾಡಿ
ನಿಮ್ ಕಡೆ don't tell me.
ಏನ್ ಮಾಡೋದು? ಹಿಂಗ್ ಮಾಡಿದ್ರೆ ಏನ್ ಹೇಳಿ ಈ ಕೂಸಗ? ಸಕ್ರಿನೂ ತಿನ್ನೋದ್ ಬೇಡ ಅನ್ನತಿ, ಅದು ಬೆಲ್ಲನೂ ತಿನ್ನೋದ್ ಬೇಡ ಅನ್ನತಿ. ಮತ್ತೆ ಎದರ್ಲಿ ನಾ ಬರ್ಫಿ ಮಾಡ್ಲಿವ ಈಗ? ಇದು ನನಗ ಒಳ್ಳೆ ಇದನ್ ಬತ್ತಲಕ್ಕವ ನನ್ಗ.
ಯಾಕೆ ಇಷ್ಟ ಟೆನ್ಷನ್ ತಗೊಳತಿ?
ನನ್ ಕಡೆ ಬೆಲ್ಲ
Melo drama.
ಅಲ್ಲವ್ವ, ಬೆಲ್ಲಾನು ಇಲ್ಲ ಮತ್ತ ಸಕ್ರಿನೂ ಇಲ್ಲ, ಅದು ಹೆಂಗ್ ಬರ್ಫಿ ನಾ ಮಾಡ್ಲಿ?
Mom, think.
ಹಿಂಗ್ ಮಾಡಿ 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 ನನಗ ಮಾತಾಡೋದು ನೀ ಬಾವ ಎಲ್ಲ ನನ್ನ
Mom, ಕತ್ತಿ ತೆಗಿಬ್ಯಾಡಿಲ್ಲ.
ಹಿಂಗ್ ಮಾತಾಡಿದ್ರ ಕತಿ ತೆಗಿಬೇಡ.
ಮಾಮ್, ಏನ್ ಹಾಕಾಕೀಗ?
ಈಗ ಏನ್ ನನಗ ತಿಳಿವಾತ ಈಗ? ಬೆಲ್ಲ ಸಕ್ರಿ ಬಿಟ್ಟ ನಮ್ಮ ಊರಾಗ ಬೆಲ್ಲ ಸಕ್ರಿ ಬಿಟ್ಟ
Please don't talk ನಮ್ಮೂರ ಅದೆಲ್ಲ.
ಹಿಂಗ್ ಮಾಡಿದ್ರೆ ಏನ್ ಮಾಡ್ಲಿ ಹೇಳ? ನಾ ಹೆಂಗ ಮಾಡೋದು ಅಡ್ಗೆ? ನನಗ ನಂಗೆ ಯಾಕೆ ಶಾರ್ ಊರಾಗ ಬನ್ನಿ ಈ ಮಾವನ ಜೊತೆ ಅಂತ ನನಗ ತಿಳಿವಾತ.
ಮಾಮ್, ಓವರ್ ಆಕ್ಟಿಂಗ್ ಮಾಡಾಕ್ ಹೋಗ್ಬೇಡ, ಬಹಳ ಸಿಂಪಲ್ ಐತಿದ.
ನಾ ಚಿಗವ್ ಹೇಳಿದ್ನಿ ನಂಗೆ ಊರಿಗೆ ಕರ್ಕೊಂಡು ಹೋಗುವ ಅಂತ ಹೇಳಿ. ನಾ ಸುಳ್ಳು ಇಲ್ಲಿ
ಮಾಮ್, ಯಾಕೆ ಇಷ್ಟ ಟೆನ್ಷನ್ ತಗೊಳತಿ? Just one small thing.
ನಿನಗ ಒಂದ ಅಷ್ಟ ಅದ, ನಮಗ ಭಾಳ ದೊಡ್ಡ ಬೆಟ್ಟವಾದ, ನಿಮಗೇನ?
ನಿನ್ ಪ್ರಾಬ್ಲಮ್ ಏನೀಗ?
ನನಗೆ ಇದು ಬರ್ಫಿ ಎದ್ರಲ್ಲಿ ಮಾಡ್ಲಿ ಹೇಳು. ಯಾಕಂದ್ರ ನನಗ ಬೆಲ್ಲ ಒಂದ್ ಹಾಕಿ ಮಾಡಾಕ್ ಬರ್ತೈತಿ, ನಂಗ ಸಕ್ರಿ ಹಾಕಿ ಮಾಡಾಕ್ ಬರ್ತೈತಿ. ಈಗ ಹೆಂಗ್ ತಿನ್ನೋದಿದ? ಏನ್ ಗಂಜಿ ಮಾಡೋದ ಇದು? ಹಾಲ ಇದು ಇದ್ರದ್ ಹಾಲ ಮತ್ತೆ ಇದ್ ಹಾಕಿ
ಗಂಜಿ ಅಂಡ್ ಆಲ್. ಹ್ಮ್ ಬರ್ಫಿ ಮಾಡ್ ಮಾಮ್.
ಬರ್ಫಿ ಮಾ ಬರ್ಫಿ ಮಾಡಾಕ ಅದಕ್ಕೆ ಏನ್ ಬೆಲ್ಲ ಅದು ಬೇಕೇನ್ ಬೇಡ?
ಮಾಮ್, ನಂಗ್ ಮಾತಾಡಕ್ ಬಿಡ್ತಿ ನೀನ ಕತಿ ತೆಗಿತಿ?
ನಾನ ಗಪ್ ಮಾಡಾತೀನಿ.
ನೀನ ಕರೀದ್ಲ, ಒಂದ್ ನಿಮಿಷ ಬಾ, ಒಂದ್ ನಿಮಿಷ ಬಾ ಮಗಳೇ ಮಗಳೇ ಅಂತ.
ನಾನು ಹಿಂಗ ಎಳ್ನೀರ್ ಕೂಡ ಕರದ್ನಿ ಪಾಪ ಮಗಳು ಕೊಡು.
ನಾ ನೋಡಿದ್ರೆ ಚಲೋ ಆತದ್ ಬಿಡಿ. ಕಡೆ ಕಡೆ ನೋಡು ಮಾಮ್, ನಿಂಗ್ ಡೇಟ್ಸ್ ಅಂದ್ರ ಗೊತ್ತದಾವು?
ಡೇಟ್ಸ್ ಈಗ ಮತ್ತೇನ್ ತೆಗ್ದಿ ಹೊಸಾದ? ಎಂತ ಡೇಟ್ಸ್ ಅದ?
ಅನ್ಶಿತ ನಂಗ್ ಗೊತ್ತಿರೋದಿಲ್ಲ ಅಂತ.
ಏನೇನ್ ತೆಗಿತೀರಿ ಎನ್ನುವ ನೀವ?
Mom, simple dates.
Dates ಏನು? ಈ ಮಾವು ಇದ್ದಾದ್ರ ಮಾವಾದ್ರೂ ನಂಗೆ ಹೇಳ್ತಿದ್ದೆ ಎಲ್ಲ ಸರಿಯಾಗಿ ತಿಳಿಸಿ. ಈ ಮಾವನು ಇಂಥ ಟೈಮ್ದಾಗ ಹೊರಗೆ ಹೋಗಿದ.
Mom, ನಾ ಹೇಳತ್ತೇನಿಲ್ಲ, ಇಷ್ಟ ಅಳಾಕತ್ತೆ ಅದಕ್ಕೀಗ.
ಇಲ್ಲ, ಅಳಾತಿಲ್ಲ. ಅವ್ನು ನಿಮ್ಮ ಮಾವನ್ ನೆನ್ಪು ಬಂತ ಈಗ ಇಂಥ ಟೈಮ್ದಾಗ. ಅವ ಸಮಾಧಾನ ಮಾಡ್ತಿದ್ದ ನಂಗೆ.
Mom, don't joke.
ಸಮಾಧಾನ ಮಾಡಿ ನಂಗೆ ಹೇಳ್ತಿದ್ದ, ನೀ ಏನ್ ಟೆನ್ಷನ್ ಮಾಡ್ಕೋಬೇಡ, ನಾನು ಇರ್ತೇನೆ.
ಮಾಮ್, ನಾ ಏನ ಹೇಳಿದೆ ಈಗ? ಒಂದ್ ಡೇಟ್ಸ್ ಹೇಳತ್ತೇನಿಲ್ಲ.
ಈಗ ಅದು ಗೊತ್ತಾದ್ರೂ ಆಗ್ಬೇಕಲ್ಲ, ಡೇಟ್ಸ್ ಅಂದ್ರೆ ಏನಾದ್ರು ಎಂತದ್ ಇರ್ತೈತಿ.
ಅದ್ ಕಾಜು ಜೊತೆ ತಿಂತಾರಲ್ಲ ಡೇಟ್ಸ್.
ಕಾಜು ಜೊತೆ ಕಾಜು ನಂಗೆ ಗೊತ್ತದ.
ಹ್ಮ್.
ನಾ ಅದು ಕಾಜು ಅದ ಅದು ಇದಕ್ಕೆ ಅದು ಹಾಕ್ತೇವೆ ನಾವು ಗೋಡಂಬಿ ಅಂತೀವಿ.
ಮಾಮ್, ಕಾನ್ಸಂಟ್ರೇಟ್. ಕಾಜು ಬಿಡ ಕಡೆ, ಡೇಟ್ಸ್ ಬಗ್ಗೆ ಮಾತಾಡತ್ತೇವ್ ನಾವು.
ಡೇಟ್ಸ್ ಅದು ಎಂಥ ಡೇಟ್ಸ್ ಅದಾದ್ರೂ ತೋರ್ಸ್ ಮಗಳ, ನಾನು ನಾನು ನೋಡ್ತೇನೆ ಮತ್ತು ಮಾಡಕ್ಕಾದ್ರೂ ಕೂಡ್ತೇನೆ.
Black dates, black.
Black
Black dates, black.
ಕೂದ್ಲಾನು ಇರ್ತಾವ.
No mom, don't joke.
ಪಟ್ ಪಟ್ ಮಾಡೋನು ಮತ್ತೆ ಅಡಿಗೆ ಮಾಡೋದೈತೆ ಮಾವಗ. ನಾ ಅಂದ್ರ ನಿಂದ ಒಂದು ಡೇಟ್ಸ ಡೇಟ್ಸ ಅಂತ ನಿನ್ ಚಾಲು ಅಥವಾ
ಮಾಮ್, ನಿಂಗ್ ಗೊತ್ತೈತೆ ನೋಡ, ಡೇಟ್ಸ್ ಸ್ವೀಟ್ ಇರ್ತೈತ ಅದ.
ಇಲ್ಲವಾ? ನನಗೇನು
ಅದ್ರ ಬೀಜ ಇರ್ತೈತ ಉದ್ದ.
ಬೋರಿಯನ್ ಬೋರಿಯನ್ ಒಳಗುನು ಬೋರಿಯನ್ ಒಳಗುನು ಉದ್ದ ಬೀಜ ಇರ್ತೈತೆ, ಅದು ಗೊತ್ತೈತಿ ನಂಗೆ.
What is this boring?
ಬೋರಿಯನ್ ಬೋರಿಯನ್
Forget, forget. Mom, ಅದ್ ಸಾಫ್ಟ್ ಇರ್ತೈತ್ ನೋಡು.
ಸಾಫ್ಟ್ ಸಾಫ್ಟ್ ಇರ್ತೈತೆ.
ಕಾಜು, ಬದಾಮ ಮತ್ ಗೋಡಂಬಿ, ಡೇಟ್ಸ್, ಡೇಟ್ಸ್.
ನಾ ಯಾವಾಗೂ ಕೇಳದೆ ಇರೋದೈತಿ ಅವ್ವ ಇದ. ನಂಗೆ ಯಾವಾಗೂ ನಾ ಡೇಟ್ಸ್ ಅಂತ ಕೇಳಿಲ್ಲ. ನಾ ಕಾಜು, ಬಾದಾಮ, ಗೋಡಂಬಿ ಮತ್ತು ನಮ್ಮ ಕಡೆ ಖಾರ್ಕ ಅಂತಾರವ. ಖಾರ್ಕ ಅಂತ ಹೇಳಿ ನಮ್ಮ ಕಡೆ.
ಖಾರ್ ಖಾರ್ ಬೇಡ, ಸ್ವೀಟ್ ಸ್ವೀಟ್.
ಇಲ್ಲ, ಖಾರ್ಕ ಅಂದ್ರ ಸ್ವೀಟ್ ಅದ ನಮ್ಮಲ್ಲಿ. ಅದ ಅದು ಇರ್ತೈತಲ್ಲ ಖಾರ್ಕ ನಮ್ಮಲ್ಲಿ, ಅದ್ ನಾವು ತಿಂತೇವು, ಭಾಳ ಚಲೋ ಇರ್ತೈತೆ ಖಾರ್ಕ ಅಂತ ಹೇಳಿ. ಡೆಲಿವರಿ ಅದು ಆಗ್ತೈತಲ್ಲ ಬಾಣಂತಿಗಳಿಗೆ ನಮ್ಮಲ್ಲಿ, ಅದೆಲ್ಲ ಸಣ್ಣ ಜಜ್ಜಿ.
ಮಾಮ್, ಪ್ಲೀಸ್ ಟಾಪಿಕ್ ಚೇಂಜ್ ಮಾಡಕ್ ಹೋಗ್ಬೇಡ.
ಮನ್ನಿ ಎಲ್ಲ ನೀನ ಅಂದಿ ಗೋಡಂಬಿ ಬಾದಾಮಿ ಅದೆಲ್ಲ ಹೇಳತ್ಲೆ ನಾ ಖಾರ್ಕಾನು ತೆಗ್ದು ನೋಡು. ನಮ್ಮಲ್ಲಿ ಖಾರ್ಕಾನು ನಮ್ಮಲ್ಲಿ ಒಂದ ನಮ್ಮಲ್ಲಿ ಎಲ್ಲ ಇಷ್ಟು ಖಾರ್ಕ ಮಾಡಿ ಅದೆಲ್ಲ ಮಾಡಿ ಬಾಣಂತಿ ಇದ್ದಾಗ ನನಗೆಲ್ಲ ಇಷ್ಟು ತಿನ್ಸ್ಯಾರ ಮನ್ಯಾಗ.
ಅದ.
ಅದ್ಕ ಹಿಂಗಾಗಿ ನೋಡಿ, ಬರೀ ಕಾಮಿಡಿನ ಮಾಡ್ತಿರ್ತಿ.
ಇರ್ಲಿ ಬಿಡುವ. ಈಗ ನಿಂಗೆ ನಿಂದು ಡೇಟ್ಸ್ ಹೇಳಿ ನಂಗೆ ನಂಗೆ ಯಾಕಂದ್ರೆ ನಂಗೆ ಮಾಡೋದೈತೆ ಅಡ್ಗೆ, ನನ್ನ ಮಾವ ಮತ್ತೆ ಬರಾಮದಾನು.
ಮಾಮ್, ಮನ್ಯಾಗ ಅದಾವೇನಿಲ್ಲ ಡೇಟ್ಸ್?
ನನಗೆ ಎಂತ ಡೇಟ್ಸ್ ನನಗಾದ್ರೂ ಏನ್ ಗೊತ್ತ, ನಮ್ಮ ಮಾವಗಾದ್ರೂ ತರಕ್ ಹೇಳ್ತೇನೆ.
ಪಾಪ್ ತಂದಿಟ್ಟಿದ್ ನೋಡ.
ಈಗ ಪಾಪು ಅದು ಹೇಳಿದಿ ಡೇಟ್ಸು ಮತ್ತೆ ಯಾವ
Pop knows that all, mom.
ಪಾಪ ನನಗೆ ಒಂದಿನ ನಿನ್ ಪಾಪ ಹೇಳಿಲ್ಲ ನೋಡ್ ನಂಗಿದು. ನನಗೆ ಒಂದ್ ಏನ್ ಡೇಟ್ಸ್ ಅದ ಇದು ಏನು ಹೇಳೋದಿಲ್ಲ.
ಮಾಮ್, ಇಮೋಷನಲ್ ಯಾಕಾಗತ್ತಿ?
ಈ ಟೈಮ್ದಾಗ ಹೊರಗೆ ಹೋಗುತ್ತಾನ.
ಆರ್ಡರ್ ಮಾಡ್ಲಿ ಡೇಟ್ಸ್?
ನೀ ಆರ್ಡರ್ ಮಾಡಕ್ ಈಗ ಈಗ ಇವತ್ತು ಒಂದಿನ ಬೆಲ್ಲ ಹಾಕಿ ಮಾಡ್ತೇನ್ವಾ, ಮುಂದೆ ನೋಡೋನು ಮತ್ತ.
ನೋ ನೋ.
ಎಷ್ಟು ಅವಾಜ್ ಮಾಡ್ತಾ ನೋವು ನೋವು ಮಾಡಿ ನನ್ನ ಪರಿಸ್ಥಿತಿ ಕಠಿಣ ಆಗೈತಿ.
ಮಾಮ್, ಅಳ್ಬ್ಯಾಡ, ಡೇಟ್ಸ್ ಅಂತ ಹೇಳತನ್ನ.
ಅದನ್ನ ನೋಡಿದಾದ್ರೂ ನಾ ಇರ್ಬೇಕು, ಅದು ಏನಂತ
ಬೀಜ ಇರ್ತದ ಅದ್ರ ಉದ್ದ.
ಎಲ್ಲಾದ್ರೂ ಬೀಜ ಆಗ್ತೈತಿ, ಎದ್ರೋಗ್ ಬೀಜ ಅಂತ ಹೇಳಿ ನಾ.
ಮಾಮ್, ನಿಂಗ್ ಫೋಟೋ ತೋರಿಸ್ಲೇನ? ಗಪ್ ಒಂದ್ ನಿಮಿಷ ನೋಡ, ಕಾಮಿಡಿ ಮಾಡ್ತಾತಿ ನೋಡ. ಅವಾಗಿಂದ ಫೋಟೋ ಅದು ತೋರಿಸ್ತಿದ್ದೆ, ನಂಗೂ ಪೆದ್ದದೊಳಗ್ ತೆಗಿತೀನಿ.
ಏನ್ ಮಗಳ, ಏನ್ ಕತಿ, ಏನ್ ಡೇಟ್ಸ್ ಅನ್ನತೈತೋ ಏನ್ ಅನ್ನತೈತಿ, ಫೋಟೋ ತೋರ್ಸಾಕೈತಿ, ಫೋಟೋ ತೊಗೊಂಡ್ಬಿಡ್ತಾ ಅಂತ ಏನ್ ಹೇಳೋದು ಹೇಳ್ರಿ. ಈಗಿನವ್ರಿಗೆ ಏನ್ ನಾ ಹೇಳಿ, ನನ್ನ ಪರಿಸ್ಥಿತಿ ಕಠಿಣ ಆಗ್ಬಿಟ್ಟೈತಿ. ಇಂಥ ಟೈಮ್ದಾಗ ಮಾವನು ಹೊರಗೆ ಹೋಗ್ಯಾನ. ಎಷ್ಟು ಹೇಳೇನ ಮಾವ, ನನ್ನ ಜೊತೆ ನೀ ಬೇಕು ಇಲ್ಲಿ ಕೆಲಸ ನಂಗೆ ಆಗೋದಿಲ್ಲ ಅವೆಲ್ಲ. ಅವ ಆ ಮಗ ಒಂದ್ ಹೇಳ್ತಾನ, ಮಗಳ ಒಂದ್ ಹೇಳ್ತಾನ, ನಂಗೆ ಏನು ತಿಳಿಯೋದಿಲ್ಲ ಎಂತ ಡೇಟ್ ಡೇಟ್ಸ್ ಅಂತಾಳ. ನೀ ಹೋಗ್ಬೇಡ ಅಂದ್ರೂ ಇಲ್ಲೇ ಕೆಲಸ ಐತಿ ಹೋಗಿ ಬರ್ತೇನಪ್ಪ ಅಂತ ಹೋಗ್ಯಾನ. ಹಿಂಗ್ ಮಾಡೇ ನನಗ, ಹಿಂಗ್ ಮಾಡಿದ್ರ ನನ್ ಕಸಾರ್ಕಿನೂ ಬರ್ತೈತಿ. ಹಿಂಗ್ ಮಾಡಂತ್ಲೆ ಈ ಹುಡುಗರ್ದು ಒಂದ, ಈ ಮಾವ ಒಂದ್ ಹೊರಗ್ ಹೋಗಿದ್ದು ಒಂದ. ಎಷ್ಟು ಖುಷಿಲೇ ಎಲ್ಲ ಬೆಲ್ಲ ತಗೊಂಡ್ ಎಲ್ಲ ತಗೊಂಡ್ ರಾಗಿ ಬರ್ಫಿ ಮಾಡೋಣ ಅಂತ ನನ್ನ ನಿತ್ತೇನಿ ಇಲ್ಲಿ. ಈಗ ಮಗಳ ಡೇಟ್ಸ ಡೇಟ್ಸ ಅಂತ ತಗದಾಳ ಈಗ ಹೊಸದೇನು ಮತ್ತೇನ್ ಡೇಟ್ಸ್ ತೆಗೆದು ನೋಡಿ. ಇನ್ನು ಏನೇನ್ ನೋಡೋದು ಬಂದೆ, ಏನ್ ನೋಡೋದೈತೋ ಏನೋ. ನಾ ಅರ್ಧ ಬಕ್ಲಿನ ಕೊಬ್ಬರಿ ಸಣ್ಣ ಮಾಡಿ ಹಾಲು ಮಾಡ್ಕೋತೇನಿ ಬರೋ ಮಟ. ಅರ್ಧ ಬಕ್ಲಿ ಇಟ್ಟೇನಿ. ಮಾವು ಕೊಬ್ಬರಿ ಮೇಲೆ ಭಾಳ ಜೀವ. ಆ ಕಡೆ ಈ ಕಡೆ ಸಣ್ಣ ಹುಡ್ಗೋರ್ ಹಂಗ ಬರ್ತಾನ, ತಗೊಂಡ್ ತಗೊಂಡ್ ಕೊಬ್ಬರಿ ತಿನ್ಕೋತಿರ್ತಾನ. ಕೊಬ್ಬರಿ ನೋಡಿದ್ಮೇಲೆ ಮಾವನ್ ನೆನಪು ಬತ್ತೀಗ. ಎದ್ರೋಗ್ ಎದ್ರೋಗ ಆ ಹಾಡದ್ರೊಳಗ ಮಾವನ್ ನೆನಪ, ಕೊಬ್ಬರಿ ಒಳಗ ಶೇಂಗಾ ಒಳಗ ಮಾವನ್ ನೆನಪ. ಹಿಂಗ್ ಮಾಡ್ತಾನ ಅವ್ ಮಾವು ನನ್ ಕಣ್ ಮುಂದಿಂದ ಹೊರಗ್.
Mom, just stop. Ma ma ma. Mom, look here.
ಮಾಮ್, ಇದ ನೋಡ್.
ಅಯ್ಯ, ಇದ ಖಾರ್ಕ, ಇದ ಖಾರ್ಕ. ಇದ ನಮ್ ಕಡೆ ಇರ್ತೈತ್ಲ, ಇದ ಇದಕ್ಕ ಖಾರ್ಕ ಅಂತಾರ. ಅದಕ್ಕ ಹಿಂಗ
ಖಾರ್ಕ.
ಅದ ಖಾರಿಕ ಅಂತ ಹಿಂಗ ಐತೆ ಅದು. ನೋಡಿ, ಹಿಂಗ್ ಕುದ್ರಿ ಹಿಂಗ ಅಂತಾರ. ಖಾರಿಕ್ ಅಂತ ನಮ್ಮಲ್ಲಿ ಇದ ಕ- ಅಂತಾರ ಇದಕ್ಕ. ಇದು ನೀ ಹೇಳಿದೆಲ್ಲ ಗೋಡಂಬಿ ಬದಾಮಿ ಅದ್ರೊಳಗೆಲ್ಲ ಬರ್ತೈತಿ ಇದು.
ಅದ ಡೇಟ್ಸ್ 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 ಅನ್ನತಿದ್ದನ.
ಇದೇ ಹೇಳತ್ತಿದ್ ನೀ. ನೀ ಖಾರಿಕ್ ಅಂದೆ ಅಂದ್ರ ನನಗ್ ಗೊತ್ತಾಗ್ತಿದ್ವ. ಮತ್ ಖಜೂ ಖಜೂ ಇದಕ್ಕ ಖಜೂರು ಅಂತಾರ.
ನಂಗೆ ಗೊತ್ ಖಾ
ಖಜೂರ್, ಖಜೂರ.
ಖ.
ಹ ಖ ಖಜೂರ್.
No mom, dates.
ಅದಕ್ಕ ನೀ ಎಲ್ಲ ಅದಕ್ಕ ಹೇಳ್ತೇನೆ, ನೀ ಸ್ವಲ್ಪ ಕನ್ನಡ ನನ್ ಜೊತೆ ಕಲಿವಾ, ಎಲ್ಲ ತಿಳಿಸಿ ಹೇಳ್ತೇನೆ ನೀನು.
ನಂಗ್ ಬರ್ತೈತ್ ಕನ್ನಡ ಮಾಮ್.
ಮತ್ತೆ ಇವ್ ಇದೇನ್ ಡೇಟ್ ಡೇಟ್ ಎಸ್ ಮಾಡತ್ತಿದ್ನಿ?
ಇದ್ ಡೇಟ್ಸ ಮಾಮ್.
ಇದು ಖಜೂರ.
ಮಾಮ್, ಖಜೂರ್ ಓಕೆ. ಇದ್ ಮನ್ಯಾಗ ಐತೆ ಇಲ್ಲ ಅಷ್ಟೇ ಹೇಳು.
ಮಾವ್ ತನ್ನಲ್ಲ.
Thank god.
ಅದ ಮಾವ್ ತಂದಿಟ್ಟಿದ್ದ ಖರೆ. ನಾ ನನಗ್ ಮಾವ ಡೇಟ್ಸ್ ಅಂದಿಲ್ಲ, ಖಜೂರ ನಾನು. ನನಗೇನ್ ಗೊತ್ತೀಗ? ಇಲ್ಲೈತ್ ನೋಡ.
ಈಗ ಮಾತ್ ಹಚ್ಬೇಡ, ತೆಗಿ ಅದು.
ಇದೇನಾ? ಇಲ್ಲಿ ಇಟ್ಟೇನಿಲ್ಲ. ಇದು ನೋಡ, ಇವ ಇವೊಂದ್ ಬ್ಯಾರೇನ ಅದಾವ ಹಿಂಗ. ಇದ ಖಜೂರ. ಈಗ ಇವು ಇಂಥವದ ಇಂಥವ ನನ್ನ ಮಾವ. ಇಲ್ಲಿ ನೋಡ.
ಎಕ್ಸಾಕ್ಟ್ಲಿ ಇದ.
ಇದ.
ಹಾ.
ನೀ ಹೇಳಿದಿ ಮಾವಗ?
ಹಾ, ನಾ ಹೇಳಿದ್ದೆ ನಾ ಡೇಟ್ಸ್ ತಗೊಂಡ್ ಬಾ.
ಅದೇ ಹೇಳಿದ್ದಿ, ಇದು ಇಡುವ ಅಂತ ಹೇಳಿದ್ದ, ನಾ ಇಟ್ಟು ಬಿಟ್ಟಿದ್ನಿ ಅಲ್ಲಿ.
ಇಟ್ಟಿಟ್ಟು ಬಾದ ಅದು ಏನು?
ಇಲ್ಲ, ಚಲೋ ಅದಾವ, ಚಲೋ ಐತೆ. ನಿಂಗೆ ನಾ ಯಾವಾಗ ಮಾಡಿಲ್ವಾ? ನಾ ರಾಗಿ ಬರ್ಫಿ ಯಾವಾಗೂ ಬೆಲ್ಲದ್ದೇ ಮಾಡೇನಿ, ಸಕ್ರಿಲೇ ಮಾಡೇನಿ. ಇದು ಏನ್ ಹೆಂಗ ಈಗ ಮಾಡೋದ? ಹಾ ಹ್ಮ್.
ಮಾಮ್, ಇದತ್ರ ಹಾಕ್ ಕಲ್ಸೋದ.
ಎದ್ರೋಗ ಹಾಕ್ ಕಲ್ಸೋದ?
ಅದ್ ನೀರ್ ಆಗ್ತತ್ಲ ಆಮೇಲೆ.
ಮಿಕ್ಸರ ಮಾಡ್ಲಿ.
ಹ್ಮ್.
ಈಗ ಈಗ ಇದ್ರೊಗ ರಾಗಿ ಇದ ಹಾಕ್ ತೆಗ್ಯಾಕ ರಾಗಿ ಇದು ಮಿಕ್ಸರ್ ಮಾಡ್ಕೊನಿ. ಈಗ ಇದ್ರೊಗ ಏನ್ ಮಾಡಿದ್ನಿ? ಕೊಬ್ಬರಿ ಹಾಕಿನಿ ಇಲ್ಲಿ ನೋಡ್.
ಇದು ಅದ್ರೊಳಗ ಹಾಕ್ ಹಿಂಡ್.
ಇದ್ರೊಗ ಹಾಕಿ ಹಿಂಡ್ಲಿ.
ಹ್ಮ್.
ಹಿಂಗ್ ಮಾಡುದ?
ಹ್ಮ್.
ನನಗೊಂದು ತಲಿ ಇದನ್ನಾಗಿತ್ತು, ಏನ್ ಮಾಡ್ಲೇವ ಈಕೆ ಅಂತ ನನಗೆ ಕಲಿಸ್ತಾಳಿಗೆ, ಏನ್ ಆ ಡೇಟ್ಸ ಅದ ಇಲ್ಲ ಹೆಂಗೆ ಮಾಡ್ಲೇವ ಅಂತ ನಂಗೆ ಹತ್ತಿತ್ತ. ಚಲೋ ಐಡಿಯಾ ಕೊಟ್ಟಿಲ್ಲ ಇದು. ಇಂದ ಬೀಜ ತೆಗಿಬೇಕು ಮಗಳ, ಬ- ಬೀಜ ಸಕಟ್ ಮತ್ ಕೊಟ್ಟಿ.
ಇದ ಬೀಜ ಹೇಳತ್ತಿದ್ದೆ ನಾ ಉದ್ದ.
ಇದ ಬೀಜ.
ನೀ ಬೋರಿ ಅನ್ನ ಅದ.
ಬೋರಿ.
ಕಾಮಿಡಿನ ಮಾಡ್ತೀನಿ.
ಇದ ಬೀಜ, ಈ ಬೀಜ ಎಲ್ಲ ತೆಗಿ, ತೆಗೆದುಕೊಡು ಮಗಳ, ಪಟ್ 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 ತೆಗೆದುಕೊಡುವ ಶಾನಿ.
ಮಾಮ್, ಅಭ್ಯಾಸ ಐತ್ ನಂದ.
ಮಾಡೋದಿಲ್ಲ, ಅಭ್ಯಾಸನೂ ಐತೆ ಮಗಳ, ಅದು ಮಾಡೋದ ಅಭ್ಯಾಸನು ಎಷ್ಟ್ ಮಾಡ್ತಿ? ಜೊತೆ ಇದ್ದಿ ಮಾಡ್ದಿ. ಈಗ ನೋಡು, ಮತ್ ಸ್ವಲ್ಪ ನೀರ್ ಹಾಕಿ ಇದಕ್ಕೆ ಇದ್ ಮಾಡ್ತೇನಿ. ಈಗ ಗಟ್ಟಿ ಆಗೈತಿ ಅದು. ನೀರ್ ಹಾಕಿ ಮತ್ತೆ ಇದು ಸ್ವಲ್ಪ ಮಿಕ್ಸರ್ ಮಾಡಿದ್ನಿ ಅಂದ್ರ ಮತ್ ಸಣ್ಣ ಆಗ್ತೈತಿ ಭಾಳ. ಅದು ಕೋಡಿ ಕಡೆ ಹಾಕೋನು. ನೋಡಿದ್ರಿ ಹಿಂಗ ಇರ್ತಾರ ಇವ್ರ. ಚಿಂತೆ ಮಾಡ್ಕೋತ ಕೂತಿರ್ಲಿಲ್ಲ ನಾ ಕೊಡ್ರ ಅಂತಲೇ. ಇಲ್ಲ ಹಿಂಗಿಲ್ಲ ಮಾಮ ಮಾಮ ಅನ್ಕೋತ ನನ್ನ ಕಡೆ ಬಂದ ನಂಗ ಒಂದ್ ಐಡಿಯಾ ಕೊಟ್ಟಾಳು. ಮತ್ತ ಹಿಂಗ ಆಗ್ತೈತಿ ನೋಡು, ನಾವು ಅವ್ರ ಹೆಂಗ ಹೇಳ್ತಾರ ನಾವು ಕೇಳ್ಕೊತ ಇರಾಕ್ ಬೇಕ ಈಗ. ಮತ್ತ ಏನ್ ಮಾಡ್ತೇವೆ, ಮಾವು ನನಗೆ ಮೊದ್ಲ ತಾಕೀತ್ ಮಾಡ್ಯಾರ. ಈಗ ಹೆಂಗ ಅವ್ರು ಹೇಳ್ತಾರ.
Mom, this is good for health, mom. Health is health is ಕಳ್ಸಿದ್ದಲ್ಲ ನಿಂಗ. ಹೆಲ್ತ್ is ಏನ್ mom?
Health is health is ಏನ್ ಕಲ್ಸಿದಿ?
Health is
health is ಏನ್ ಕಲ್ಸಿದಿ? Health is
health is ಏನ್?
ಹಿಂಗ್ ಕಲಿಸ್ತಾಳು. ಮತ್ ನಂಗೆ ಅಂತಾಳು, ma'am health is, ma'am health is ಅಂತ.
Mom, health is
health is
ಮುಂದೆ ಹೇಳ.
ನೀ ಹೇಳವ.
ನಿಂಗ್ ಕಳ್ಸಿದ್ದೆ ಮಾಮ್ ಹೋದ್ ವಾರ.
ಅವ್ವ, ಈಗ ಮರ್ತೇನೆ, ಹೇಳವ್ವ, ಮತ್ ಕಲ್ಸ್ ಹೇಳ.
Health is wealth, mom.
I wealth ಅಲ್ಲ, ಹೆಲ್ತ್ is wealth.
ಹ್ಮ್. ಹ್ಮ್.
ಆಯ್ತು. ಈಗ ಭಾಳ ಮಿಕ್ಸರ್ ಸಣ್ಣ ಮಾಡಕ ಮಗಳ ಟೈಮ್ ಆಗ್ತೈತಿ. ಯಾಕಂದ್ರೆ ಇದ ಭಾಳ ಲೇಟ್ ಆಗ್ತೈತಿ. ಮಾವು ಮಿಕ್ಸರ್ ಒಂದ್ ತಂದಿಟ್ಟ ಅಂತ ಚಲೋ ಮಾಡಿ ಆಗೈತಿ ನೋಡ್ರಿ. ನನಗೆ ಕೈಯಾಗ ಪಟ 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 ಎಷ್ಟು ಬೇಗ ಅರಿತೈತಿ ಇಲ್ಲಿ.
ಹ್ಮ್.
ಇನ್ನೂ ಸ್ವಲ್ಪ ಕೊಡ್ತೀನಿ ನೋಡ.
ಸಾಕ್ ಮಾಮ್, ಅದು ಭಾಳ ಆತಂದ್ರ ಇದಾಗ.
ಕೊಡಿ ಇನ್ನೂ ಸ್ವಲ್ಪ ಹಾಕ. ಇದೇನ್ ತಿಂತಾರ ಭಾಳ. ಇನ್ನೊಂದ್ ಸ್ವಲ್ಪ ಖಜೂರ ಹಾಕೋನಿ ನೋಡ್ ಮಗಳ, ಸಾಕಾಗುದಿಲ್ಲ. ನೆಕ್ಕಿ ನೋಡ್ಬಾ ಇದೆ.
ಸಣ್ಣ ಆತದ.
ಸಣ್ಣ.
ತೋರ್ಸ್ ನೋಡು. ಮಾಡ್ಬಾರ್ದು ಕೆಲಸ.
ಕೆಲಸ ಅದಾವ ನಂದ್ ಇಲ್ಲಿ, ಇದು ಒಂದೇ ಕೆಲಸ ಇಲ್ಲ ನನಗ್ ಮಗಳ. ಏನ್ ಮಾಡ್ತಿ? ಈ ಶಾರ್ ಊರಾಗ ಹೆಂಗ ದಿನ ಹೋಗ್ತೈತಿ, ಹೆಂಗ ರಾತ್ರಿ ಆಗ್ತೈತಿ, ಹೆಂಗ್ ಬೆಳಕ್ ಆಗ್ತೈತಿ ಗೊತ್ತಾಗುದಿಲ್ಲ ಇಲ್ಲಿ. ಬರೀ ಕೆಲ್ಸ ಕೆಲ್ಸ ಕೆಲ್ಸಾನ. ನೋಡಾಕ ಬೆಲ್ಲ ತರನ. ಹ್ಮ್ ಬೆಲ್ಲಕ್ ನೋಡ್ದಂಗ ಕಾಣ್ಸತೈತಿ ಹಂಗ. ಚಲೋ ಐಡಿಯಾ ಹೇಳಿದ್ ನೋಡುವ ಮಗಳ. ಇದ ಏನೇನ್ ಏನೇನೇನು ನೋಡಿದೆಲ್ಲ, ಅದಕ್ಕೂ ಹಿಂಗ ಇಷ್ಟ್ ಸಣ್ಣ ಹಿಂಗ್ ಚಂದ ಇರ್ತಾರ ಏನವ ಇಲ್ಲಿ. ಇಂತಾದ ತಿಂದ್ ತಿಂದ್ ತಿಂದ.
ಮಾಮ್, ಮಾಮ್, ಸಣ್ಣ ಇರೋದು ಇಂಪಾರ್ಟೆಂಟ್ ಅಲ್ ಮಾಮ್.
ಹ್ಮ್ ಹ್ಮ್ ಹ್ಮ್
Health is Hmm healthy ಇರ್ಬೇಕ.
wealth. ಹ್ಮ್ ಹ್ಮ್ ಹೆಲ್ದಿ ಆಯ್ತು, ಹೆಲ್ದಿ.
ಶುಗರ್ ತಿಂದ್ ತಿಂದ್ ಏನ್ ಬರ್ತೈತೆ?
ಶುಗರ್ ಬರ್ತೈತಿ.
ಮತ್ತ?
ಅದ ಇಲ್ಲೆಲ್ಲ ಅಂತಾರಲ್ಲ ಅಲ್ಲಿ ಶುಗರ್ ಶುಗರ್ ಅಂತ ಹೇಳಿ.
ಮಾಮ್, ನಾ ಹೋಗ್ತೇನೆ, ಫೋನ್ ಬರಾತೈತಿ.
ಬಾಯಿ ಮಾಡುದೈತಿ.
No mom, you continue.
ಹಿಂಗೈತಿ ನೋಡಿ ಕೆಲಸ. ಆದ್ರೂ ಬಂದ್ರು ಚಲೋ ಚಲೋ ಟೈಮ್ದಾಗ. ಇಲ್ಲಾಂದ್ರೆ ಏನ್ ಮಾಡ್ತೀರಿ, ಬೆಲ್ಲ ಹಾಕಿಟ್ಟಿದ್ನಿ ಅಂದ್ರೆ ತಿನ್ನತಿರ್ಲಿಲ್ಲ. ಅಷ್ಟ ಸಿಟ್ಟ ಅಂದ್ರೆ ಸಿಟ್ಟ ಆತು. ಮತ್ತ ನಂದ ಟೈಮ್ ಸರಳ. ಮತ್ತೆ ಐದು ಎಳ್ನೀರ ಕುಡಿಯಾಕ ಕೊಟ್ಟ ಬಾರ್ವಾ ಅಂತ ಅಂತಲೇ ಮತ್ತೆ ಬಂದ್ರು ಕುಡಿಯಾಕಿರ್ತೇನೆ. ಅದೇ ಭಾಳ ತನಕ ಆಗುದಿಲ್ಲ. ಏನ್ ಬಿಸಿಲವ, ಭಯಂಕರ ಬಿಸಿಲ. ಬಿಸಿಲಾಗ ಸಾಕ್ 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 ಆಗತೈತಿ. ಮಗಳ ಎಲ್ಲ ರೆಡಿ ಮಾಡಿ ಇಟ್ಟೆ ನೋಡಿ, ಹಿಂಗಾಗೈತಿ ನೋಡಿ ಇದ. ಬಾಯಿ ನಾನು ಫಸ್ಟ್ ಟೈಮ್ ಮಾಡೋದೇನ್ ಮಗಳ ಇದು.
ಹಿಂಗಾಗೈತಿದ.
ಇದು ಹಿಂಗಾತ. ಇದ ಹಾಲು ಎಲ್ಲ ಇದ್ರೊಗ ಇದ್ರೊಗ ಖಜೂರ್ ಐತಿ, ಮತ್ತ ತೆಂಗಿನಕಾಯಿ ಹಾಲು ಐತಿ, ಮತ್ತ ರಾಗಿದ ನೆನ್ಸಿದ ರಾಗಿದ ಹಾಲು ತೆಗ್ದೇನಿ. ಮೂರು ಮಿಕ್ಸ್ ಮಾಡಿ ಇದ್ರೊಗ ಫಸ್ಟ್ ಟೈಮ್ ನಾನು ಮಾಡತೇನಿ. ನೋಡೋನು ಹೆಂಗ ಹೆಂಗ ಆಗ್ತೈತಿ. ಮತ್ತ ಇದ್ರ ಹಾಕಿ ಏನ್ ಮಾಡ್ತೇನಿ, ಕಡೆ ಇಟ್ಟೇನು ಅಂದ ಗ್ಯಾಸ್ನು ಚಾಲು ಮಾಡೇನಿ. ಮತ್ತೆ ಇದೇನೈತಲ್ಲ ಇದು ಸುರೋತೇನಿ. ಇದ್ರ ಭಾಳ ಈಜಿ ಐತಿ ಮಗಳ ಇದ. ನೀ ಯಾವಾಗಾದ್ರೂ ನಿನ್ ಗೆಳತಿ ಎಲ್ಲ ಬಂದ್ರಂದ್ರ ನಮ್ಮಮ್ಮ ಕಲ್ಸಾಳ ಅಂತ ಹೇಳಿ ಮಾಡಿಕೊಡವ್ರಿಗೆ ಇದು. ಈಗ ಏನೈತ್ಲ ಇದ ಬರೀ ಹಿಂಗ ಅಡ್ಯಾಡ್ಸ್ಕೋತಿರೋದ್ ನೋಡು. ಭಾಳ ಪೌಷ್ಟಿಕ ಆಹಾರ ಐತಿ ಇದ. ಇದ ಭಾಳ ತಂಪುನು ಇದ, ತಂಪು ಭಾಳ. ಮತ್ತ ಇದೈತಲ್ಲ ನೀ ಹಾಕಿ ಹೇಳಿ ಹೇಳಿದಿಲ್ಲ ಡೇಟ್ಸ್, ಅದು ಭಾಳ ಗಟ್ಟಿ. ಅದ ಖಜೂರ ತಿನ್ ತಿಂತಾರಲ್ಲ ಅವು ಭಾಳ ಅಂದ್ರೆ ಭಾಳ ಗಟ್ಟಿ.
ಚಲೋ ಆಗತೈತ್ಲ.
ಚಲೋ ಆಗತ್ತೆ, ಚಲೋ ಆಗ್ತೈತಿ ಮಗಳ ಇದ. ಮತ್ತ ನಾವು ಯಾವಾಗ ತಿಂದಿಲ್ವಾ, ಈಗ ನೋಡಿದ್ರಂತೂ ನಂಗಂತೂ ಚಲೋ ಅನ್ಸತೈತಿ. ಮತ್ತ ನೋಡೋಣ ಈಗ ಅಳ್ಗ್ಯಾಡ್ಸ್ಕೋತಿರೋದು ಗಂಟಾಗ್ತಾವ ಹಿಂಗ ಹಿಂಗ ಅಳ್ಗ್ಯಾಡ್ಸ್ಕೋತಿರೋದ. ಮತ್ತೆ ರುಚಿ
ಬೆಲ್ಲಾನ ಹಾಕ್ಬೇಕಂತ ಏನಿಲ್ಲ ಇದಕ್ಕ.
ಅದಾಯ್ತ್ಲ, ನೀನು ಐಡಿಯಾ ಕೊಟ್ಟಿ, ನಂಗೂ ಚಲೋ ಆಗ್ತೈತಿ ಈಗ ಹೇಳಾಕ ಎಲ್ಲಾರ್ಗು, ಮಗಳ ಹೆಂಗ ಐಡಿಯಾ ಕೊಟ್ಟಾಳು ಅಂತ ಹೇಳಿ. ಇಟ್ಲೆ ಗ್ಯಾಸ ಸಣ್ಣ ಮಾಡಿಬಿಡಿ. ಆತ್ ನೋಡಿ, ನೋಡಿದಿ.
ಹ್ಮ್.
ಹ್ಞೂ
ಬರ್ಬಿಟ್ರೆ ಆಗಾಕತ್ತೈತಿ.
ಹ್ಞೂ ಆಗತೈತಿ ನೋಡಿ. ಭಾಳ ಚಲೋ ಆಗ್ತೈತಿ ಮಗಳೇ ಇದು, ಭಾಳ ರುಚಿ ಇರ್ತೈತಿ. ಪೌಷ್ಟಿಕ ಆಹಾರ ಏನ ಹಾಲು ತೆಗ್ಯಾಕ ಮಾಡಾಕ ಸ್ವಲ್ಪ ಲೇಟ್ ಆಗ್ತೈತಿ. ಮತ್ತ ಎಲ್ಲ ಯಾವ್ದು ಯಾವ್ದು ಈಸಿ ಅಂತ ಹೇಳಿ ಎಲ್ಲಾ ಕಷ್ಟ ಪಡ್ದೆ ಯಾವ್ದು ಸಿಗ್ತೈತಿ ಎಲ್ಲ. ಮತ್ತ ನೀ ತಿಂತಿ ಅಂದ್ರ ನಿನ್ ಸಲುವಾಗಿ ನಾ ಮಾಡಿ ಇಷ್ಟು ಮಾಡದೆ ಇದ್ರ ಹೆಂಗೆ ಹೇಳಿ ನೋಡೋಣ.
ಕೊಡು.
ಬಬ್ಲ ತಣ್ಣಗಾಗಲಿ, ಬಿಸಿ ಐತಿ, ಕೈ ಸುಟ್ಕೊಂಡಿಗೆ. ಒಂದ್ ಪ್ಲೇಟ್ ತಗೊಂಡ್ ನೋಡ್ ನೀ, ಪ್ಲೇಟ್ ತಗೋ, ಇಲ್ಲ ಸಣ್ಣ ವಾಟಿ ತಗೋ, ವಾಟಿ ಒಳಗ್ ನೋಡು ಹೆಂಗೈತಿ ಏನ. ನಿಂಗಂತೂ ಇಷ್ಟ ಆಗ್ತೈತಿ ಅಂತ ನಂಗೆ ಗೊತ್ತೈತಿ, ಇದ ಚಲೋ ಆಗ್ತೈತಿ. ಕೊಡಿ, ನಿಂಗೆ ಕೊಡ್ತೇನೆ ನಾ.
ನಿನಗ ಇದು ಇದ್ರ ಮೇಲೆ ನಿಂಗೆ ಎಷ್ಟು ಜೀವ ಅಂತ ನಂಗೆ ಗೊತ್ತೈತಿ ನೋಡೋದು ಹೆಂಗ.
ಚಮಚಾನ
ಈಗ ಎಲ್ಲ ಹಾಕ್ ನೋಡಿ ಮಗಳ, ಇದೆಲ್ಲ ಪೂರ್ತಿ ಹಿಂಗಾಗೈತಿ. ಮತ್ತೆ ನಿನಗ ಅದು ಸಕ್ರಿದ ಬೆಲ್ಲದ ನಾವು ತಿನಿಸಿ ರೂಢಿ ಐತಿ. ಮತ್ ಜಾಸ್ತಿ ಖಜೂರ್ ಏನ್ ಮಾಡೋದು, ಮತ್ತೊಮ್ಮೆ ಮಾಡ್ತೇವಲ್ಲ ಅವಾಗ ಏನ್ ಮಾಡೋದು, ಖಜೂರ್ ನೀರಾಗ ನೆನ್ಸೋದು, ಅವಾಗ ಎಲ್ಲ ಇದಾಗ್ತೈತಿ. ಈಗ ಮತ್ ನನಗೂ ಗೊತ್ತಿಲ್ಲ, ನೀ ಹೇಳಿದ್ದೆ ಡೇಟ್ಸ್ ಹಾಕೋದಂತ ಅಂತಿದ್ದೆ ಅಂದ್ರ ನಾ ಅವಾಗ ಮೊದ್ಲ ನೆನ್ಸಿಡ್ತಿದ್ನಿ. ಮತ್ತೆ ಈಗ ಏನ್ ಮಾಡೋದು, ಈಗ ಈಗ ಫಸ್ಟ್ ಟೈಮ್ ಮಾಡಿ ಹಿಂಗ ತಣ್ಣಗಾಗ್ಬೇಕಿದ, ಬಿಸಿ ಐತ್ ಬಹಳ. ಹಿಂಗ ಮಾಡಿ ಆಮೇಲೆ ಕಟ್ ಮಾಡೋದು ಈ ಚಾಕುಲೆ ಸಣ್ಣ ಸಣ್ಣ ಪೀಸ್ ಮಾಡಿ. ಅದನ್ನ ಹೇಳಿದ್ನಲ್ಲ ನಿಂಗ ಕೇಕ್ ತರನ ಹಿಂಗ ಆಗ್ತೈತೆ ಅಂತ ಹೇಳಿ.
ಆತ್ ನೋಡಿ. ಹ್ಮ್.
ಮತ್ತ ಇನ್ನೂ ಅವ ಚಾಕುಲೆ ಕಟ್ ಮಾಡ್ತೇವಲ್ಲ ಪೀಸ್ ಪೀಸ್ ಬಹಳ ಚಲೋ ಬರ್ತೈತಿ ಇದ. ಮತ್ತ
ಫ್ರಿಡ್ಜ್ ಒಳಗೆ ಇಡ್ತಿ ಈಗ.
ಫ್ರಿಜ್ ಒಳಗೆ ಇಟ್ಬಿಡ್ಲಿ, ಆಮೇಲೆ ತಿನ್ನಂತೆ.
ಹ್ಮ್.
ಸ್ವಲ್ಪ ಹೊತ್ತು ಇರ್ಲಿ ಫ್ರಿಜ್ ಒಳಗ, ಮತ್ತ ತಿನ್ನೋಣಂತ ಆಮೇಲೆ. ನೋಡಿದ್ರಲ್ಲ ಅಭಿಮಾನಿಗಳೇ, ಏನ್ ಮಾಡಿದ್ನಿ ನಾನು ನನ್ನ ಮಗಳ ಸಲುವಾಗಿ ರಾಗಿ ಬರ್ಫಿ, ಅದು ಡೇಟ್ಸ್ ಹಾಕಿ ಬಹಳ ಅಂದ್ರೆ ಬಹಳ ಟೇಸ್ಟಿ ಆಗದ. ನಾವೆಲ್ಲರೂ ಬಹಳ ಇಷ್ಟಪಟ್ಟು ತಿಂದ್ವಿ. ನೀವು ಮಾಡ್ಕೊಂಡ್ ತಿಂತೀರಲ್ಲ. ಇದೆಲ್ಲ ಏನ್ ಮಾಡಿದೀವಿ ನಾವ, ಮನೋರಂಜನೆಗಾಗಿ ಮಾಡಿದೀವಿ. ಏನಾದ್ರೂ ಇದ್ರೊಳಗ ನಮ್ ಕಡೆಯಿಂದ ಮಾಡುವಾಗ ಮಿಸ್ಟೇಕ್ಸ್ ಅದು ಅಂದ್ರೆ ನೀವ ನಮಗ್ ತಿದ್ದಿ ತೀಡಿ ನಮಗ ಕಮೆಂಟ್ ಮುಖಾಂತರ ತಿಳಿಸ್ಬೇಕು. ಮತ್ತ ನೀವೆಲ್ಲ ವಿಡಿಯೋ ನೋಡ್ರಿ, ಇಷ್ಟ ಆಗ್ತದ ನಿಮ್ಗ. ಇಷ್ಟ ಆಗಿತ್ತಂದ್ರೆ ಏನ್ ಮಾಡ್ಬೇಕು, ನೀವು ಲೈಕ್ ಮಾಡ್ಬೇಕು, ಶೇರ್ ಮಾಡ್ಬೇಕು, ಮತ್ತೆ ಸಬ್ಸ್ಕ್ರೈಬ್ ಮಾಡ್ಬೇಕು. ಕಮೆಂಟ್ ಮಾಡಕ ಮರ್ಯಾಕ ಹೋಗ್ಬೇಡ್ರಿ. ಮತ್ತ ನನ್ ಮಾವಗ ನೀವು ಮಿಸ್ ಮಾಡ್ಕೊಳತ್ತೀರಿ ಅಂತ ಗೊತ್ತೈತಿ. ನನ್ ಮಾವ ಮತ್ತ ಸ್ವಲ್ಪ ಹೊರಗಡೆ ಹೋಗಿದಾನ, ಬರ್ತಾನ ಆಮೇಲೆ. ಮತ್ತ ಬ್ಯಾರೇದ ಇದ್ರೊಳಗ ನನ್ ಮಾವ ನಿಮಗ ಭೇಟಿ ಮಾಡಿಸ್ತೇನೆ. ಹಾಡ ಅನ್ಕೋತ ಕುನ್ಕೋತ ಮಾಡ್ಕೋತ ನಾ ನನ್ ಮಾವನ್ ಜೊತೆ ಮತ್ತ ನಿಮ್ಗ ಹೊಸ ಹೊಸ ವಿಡಿಯೋಗಳು ತಗೊಂಡ್ ಬರ್ತೇನೆ. ನೋಡಿ ಸಲುವಾಗಿ ನಮ್ ಕಡೆಯಿಂದ ನಿಮ್ಗ ಬಹಳಷ್ಟು ಧನ್ಯವಾದ ನೋಡಿ.